ನಿಮ್ ಜವಾಬ್ದಾರಿ ಅಲ್ವಾ ಅದು?
ಅಲ್ಲ ಸರ್, ನಮ್ಮ ಸೆಕ್ಷನ್ಗೆ ನೀವು ಕರೆದಿದ್ರೆ ನಾನು ಬರ್ತಿದ್ದೆ ಸರ್. ಕರೆದಿಲ್ವಲ್ಲ ಸರ್, ಅದಕ್ಕೆ.
ಕರಿಯೋದಲ್ಲ ರೀ, ಈಗ ಸಾಹೇಬ್ರು ನನ್ಗೊಬ್ಬನ ಕರೀತಾರೆ, ಎಲ್ಲಾರನು ಎ ಇ ಜೆ ಎಲ್ಲಾರನು
ಇಲ್ಲ, ಪ್ರೋಟೋಕಾಲ್ ಅದು ಅಂತ
ಒಬ್ರು ಎಸ್ ಸಿ ಬಂದ್ಮೇಲೆ ಎಂತ ಕರಿಬೇಕಪ್ಪ ನೀನ?
ಕರಿಯಕ್ಕಾಗತ್ತಾ?
ಒಬ್ರು ಎಸ್ ಸಿ ಸಿ ಬಂದ್ಮೇಲೆ ಯಾಕೆ ಕರಿಬೇಕಪ್ಪ ನೀನ?
ನೀವನ್ನಿ ಸರ್.
ನಿಮ್ ಡ್ಯೂಟಿ ಅಲ್ವೇನೆ ಅದು?
ಅವ್ರು ಯಾವ ಕಡೆ ಹೋಗ್ತಾರೆ ಅಂತ ನಮ್ಗೆ ಗೊತ್ತಲ್ವ ಸರ್?
ಒಬ್ರು ಏರ್ ಆಫೀಸರ್ ಅಲ್ವೇನ್ರಿ ಅವರು?
ಹೌದು ಸರ್.
ಫುಲ್ ಸ್ಟಾಫ್ ಇರಬೇಕು ಜೊತೆಗೆ.
ಫುಲ್ ಸ್ಟಾಫು ಪ್ರೋಟೋಕಾಲ್ ಪ್ರಕಾರ ಇರಬೇಕು.
ಗಾಡಿ ಇಲ್ವಾ ನಿಮಗೆ? ಹಾಂ ಸರ್, ನಿಮ್ಗೆ ಎ is J is ಇಲ್ವಾ? ಕರ್ಕೊಂಡು ಬರೋಕ್ಕೆ ಏನು ತೊಂದರೆ ನಿಮಗೆ?
ಎಲ್ಲಪ್ಪ ಅವರು, ಇವರೆಲ್ಲಪ್ಪ ನಿಮ್ಮ ಜೆ ಸಿ ಐಸ್ಗಳು ಜೆ ಸಿ ಎಲ್ಲಿದ್ದಾರೆ?
ಎಲ್ಲ ಮನೇಲಿ ಇರ್ತಾರೆ ಸರ್.
ಮನೇಲಿ ಇರ್ತಾರೆ. ಈಗ ಅವರ ರಾಘವೇಂದ್ರಂಗೆ ಹಾಕಿ
ಮನೇಲಿ ದಿಂಬ್ರಂಗ ಅಂತ ಅಂದ್ಬಿಟ್ಟು ರೈತರು ಯಾಕಂದ್ರೆ ಹೊಡಿಲಿ ಎಮ್ ಎಲ್ ಎಗೆ.
ರಾಘವೇಂದ್ರನ್ ಫೋನ್ ಮಾಡಿದೆ ಸರ್.
ಬೇಡ. ಈಗ ಸರ್ ನಾಳೆನೇ ಮಹೇಶ್ ಇದ್ದಾರೆ ಸರ್, ನಾಳೆ ಮಹೇಶ್ ಇಲ್ಲ ಮಾಡೋದು ಅವ್ರಿಗೆ ಹಾಕಿ ನಾಳೆ ಬೆಳಿಗ್ಗೆ ಹೋಗಿ ರಿಪೋರ್ಟ್ ಮಾಡ್ಕೋಬೇಕು.
ನಾನು ರಿಲೀವಲ್ಲ ಸರ್, ನಾನು ಡೆಪ್ಯುಟೇಷನ್ ಹಾಕ್ತಿದ್ದೀನಿ ಸರ್, ನೀವು ಹಾಕ್ಬೇಕು.
ನಾನು ಹಾಕಿದ್ದೀನಿ, ಅವ್ನು ರಾಘವೇಂದ್ರ ಹಾಕಿದ್ರೆ ಏನಂತ ನಾನು ಅವ್ನು ಹಾಕಿದ್ರೆ ಅವನು ಕಂ ಕೆಲಸ ಮಾಡುತ್ತಲ್ಲ ಕಂಪ್ಲೇಂಟ್ಸು
ಯಾರನ್ನ ಹಾಕಿದ್ರೆ ಸರ್? ರಾಘವೇಂದ್ರನ ಹಾಕಿದ್ರೆ ಮಹೇಶನ್ ಹಾಕಿದ್ರೆ
ನೋಡಿ ಯಾವ ಮಟ್ಟ ಕೋರ್ಡಿನೇಷನ್.
ಇಲ್ಲ, ನಾ
ಲೆಕ್ಕ ಹಾಕೊಳ್ಳಿ ಸರ್. ನಾನು
ಒಬ್ಬ
ಮಾಡ್ತೇನೆ ಬಿಡಿ ಸರ್,
ನೋಟಿಸ್ ಕೊಟ್ಟಿದ್ದೀನಿ,
ಎಸ್ ಸಿ ಅವ್ರ ಎದುರುಗಡೆ, ಎಮ್ ಎಲ್ ಎ ಎದುರುಗಡೆ ಕೋರ್ಡಿನೇಷನ್ ಹೆಂಗಿದೆ ನೋಡಿ ಇಲ್ಲಿ.
ನಾ ಮಾಡ್ತೇನೆ ನಾ ಮಾಡ್ತೇನೆ.
ನೋಟಿಸ್ ಕೊಟ್ಟಿದ್ದೀನಿ ಸರ್ ನಾನು.
ಸರ್, ರಾಘವೇಂದ್ರನ್ ಹಾಕಿದ್ರೆ ಸರ್, ಮಹೇಶನ್ ಬಿಡು ಅಂತ ಹೇಳ್ತಿದ್ದಾರೆ ಸರ್. ನಾನು ಏನು ಮಾಡಲಿ ಸರ್?
ಆಯಿತು, ರಾಘವೇಂದ್ರನ್ ಕ್ಯಾನ್ಸಲ್ ಮಾಡಿ ಮಹೇಶಂದು ಹಾಕ್ತೀವಿ ನಾಳೆ.
ಸರ್ ನೋಟಿಸ್ ಕೊಟ್ಟರು ಅವ್ರು ಹೋಗ್ಲಿಲ್ಲ ಸರ್, ರಿಪೋರ್ಟ್ ಮಾಡ್ಕೊಂಡಿಲ್ಲ
ಅವ್ರನ್ನ ರಿಲೀವ್ ಮಾಡಿ ಅವ್ರು ಕೊಡಿ, ಅವ್ರು ಸ್ಟಾಫ್ ಕೊಡಿ. ಅವ್ರು ಸ್ಟಾಫ್ ಇಲ್ಲಂತೆ ಬರೋವಾಗ ಅದೇ ಹೇಳ್ತಾರೆ
ಅವ್ನು ರಾಘವೇಂದ್ರದೇನು ಸಮಸ್ಯೆ? ಹುಡುಗ ಅಲ್ವೇನ್ರಿ ಅವನು? ಕೈನ ಕೈಲ್ವ ಕಾಲು ಕುಂಟ ವಯಸ್ಸಾದನು.
ಸರ್. ಅದನ್ನೇ ನಾನು ಹೇಳಿದ್ದೀನಿ ಸರ್. ಅವ್ರು ಏನು ಹೇಳ್ತಾರೆ ಮತ್ತಂದ್ರೆ ನೋಟಿಸ್ ಕೂಡ ನೋಟಿಸ್ ಕೊಟ್ಟರು ರೋಷ
ಸರ್. ಅವ್ರು ಹೇಳೋದು ಅಲ್ಲಿ ಬೌಕನ್ಕೆರೆನಲ್ಲಿ ಇದ್ದಾಗ ಹಿಂದೆ ಒಂದೇನೋ ಪ್ರಾಬ್ಲಮ್ ಆಗಿ ಒಂದು ಫೈಲ್ ಎಲ್ಲ ಬಿಲ್ಡಪ್ ಆಗಿದೆ ಅಂತ ಸರ್.
ಅವನ ಬಗ್ಗೆ ದೇವಗೌಡರಿಗೆ ಒಂದ್ಸಲ ಸರ್ ಅವನ ಬಗ್ಗೆ ಪರ್ಮನೆಂಟ್ ಆಗಿ ಒಂದು ಫೈಲ್ ಓಪನ್ ಮಾಡಿಬಿಟ್ಟಿದ್ದಾರೆ ಸರ್.
ಅವ್ನು ಮತ್ತೆ ಅಲ್ಲಿ ಬೇಡ ಸರ್, ಬೇರೆ ಎಲ್ಲಾದರೂ ಹಾಕಿ, ಬೇರೆ ಯಾರನ್ನಾದ್ರೂ ಕೊಡಿ. ಇಷ್ಟೊತ್ತು ನಾವು ಅದನ್ನೇ ಹೇಳ್ತಾ ಇದ್ರು ಮೇಡಮ್ಮು.
ಅವನ ಬಗ್ಗೆ ಒಳ್ಳೆ ಅಭಿಪ್ರಾಯ ಕೆಟ್ಟ ಇಲ್ಲ ಸರ್. ಅವರು ಏನೋ ಅವ್ನ ಕೆಲಸನೂ ಮಾಡಕ ಮಾಡಲ್ಲ ಸರ್ ಅವರು ರಾಘವೇಂದ್ರ.
ಯಾರು? ಹ್ಞೂ, ವಾಪಸ್ ಕಳಿಸ್ಬಿಡ್ರಿ, ರಿಲೀವ್ ಮಾಡಿ ಕಳಿಸ್ರಿ ಅವನ್ನ.
ಈಗ ನೋಡಿ, ಇ ಆರ್ ಸಿಗೆ ಐವತ್ತೈದನೇ ಡಿಸ್ಟ್ರಿಬ್ಯೂಟ್ರ್ ಅಲ್ಲ ಸರ್. ಈಗ ಈಗ ನನಗೆ ಐವತ್ತೈದನೇ ಡಿಸ್ಟ್ರಿಬ್ಯೂಟ್ರ್ ಇ ಆರ್ ಸಿಗೆ ಇರಬೇಕಾಯ್ತು ಸರ್.
ಅವ್ನು ನಿಮ್ಮ ಎಮ್ ಡಿ ಅವ್ರು ಹೇಳಿದ್ರು ಹ್ಯಾಂಡ್ಸ್ ಕೊಡ್ತೀವಿ ಅಂತ ಅಂದ್ಬಿಟ್ಟು, ಮೂರ್ನಾಲ್ಕು ಹ್ಯಾಂಡ್ಸ್ ಶಾರ್ಟೇಜ್ ಅಂತ ಅಂದ್ಬಿಟ್ಟು. ಎಮ್ ಎಲ್ ಎ ಡಿ ಇದೆ.
ಹೌದು ಸರ್.
ನೀವು ಅಲ್ಲಮ್ಮ ನೋಡಮ್ಮ, ನೀವು ಅಟ್ಲೀಸ್ಟ್ ಆಫೀಸ್ ನಿಮ್ಗೆ ಫೀಲ್ಡ್ ವರ್ಕ್ ಆಗಲ್ಲ, ಯಾವ್ದೋ ಟೆಕ್ನಿಕಲ್ ವೀಕ್ನೆಸ್ ಸೆಕ್ಷನ್ ಹಾಕ್ಬಿಟ್ಕೋಬೇಕು. ಫೀಲ್ಡ್ ವರ್ಕ್ ಬಂದ್ಬಿಟ್ಟು ಇವಾಗ ಕೆಲಸ ಮಾಡೋಕ್ಕಾಯ್ತಲ್ಲ ಅಲ್ಲಿ.
ಟಿ ಎ ಡಿ ಎ
ನಾವು ನಿಮ್ಮನ್ನ ಒಬ್ಬ ಲೇಡಿ ಮಾತಾಡಂಗಿಲ್ಲ, ಏನಿಲ್ಲ. ರೈತರು ಅಲ್ಲಿ ನೋಡಿ, ನಿಮ್ಮ ನಿಮ್ಮ ಎದುರುಗಡೆ ಪ್ರೆಸೆಂಟ್ ಕಂಡೀಷನ್ ಏನಿದೆ ಗೊತ್ತಿದೆ ನಿಮಗೆ.
ಹೌದು.